ನೀರು ಮಳೆ ಆತಂದ್ರೆ ಏನು ಮಾಡುತ್ತಾ, ಸ್ವಲ್ಪಷ್ಟು ದಿನ ಭೂಮಿ ನೀರನ್ನ ಹಿಡ್ಕೊಳ್ಳುತ್ತ. ಆಮೇಲೆ ಏನು ಮಾಡುತ್ತಂದ್ರೆ ಈ ಥರ ಹರಿದು ಏನಾಗುತ್ತೆ, ಹಳ್ಳಕ್ಕೆ ಕೆರೆಗೆ ಹೋಗ್ಬಿಡುತ್ತೆ. ಅರ್ಥ ಆಯ್ತಲ್ಲ? ಭೂಮಿಯೊಳಗೆ ಎಷ್ಟು ದಿನ ತಾವ ತೇವಾಂಶ ಇರುತ್ತ, ಒಂದು ಮೂರು ದಿನ ಬೇಡ ನಾಲ್ಕು ದಿನ ಇರ್ತದೆ, ಹೌದಲ್ಲ? ಆ ಆವಿಯಾಗಿ ಹೋಗ್ಬಿಡುತ್ತೆ ನೀರು. ಸೊ ನೀವು ಒಂದು ಸಾರಿ ಫಸಲಿಗೆ ನೀರು ಕಟ್ಟಿದ ಮೇಲೆ ಎಷ್ಟು ದಿನಕ್ಕೆ ಒಂದು ಸಾರಿ ಕೊಡ್ಬೇಕು ನೀರು? ಆರು ಬೇಡ ಏಳು ದಿನ, ಏಳು ದಿನಕ್ಕೊಂದ್ಸರಿ ನೀರು ಹಾಯಿಸ್ಕೊಳುತ್ತೆ ಅದು, ಹೌದಲ್ಲ? ಸೊ ನಾ ತಂದಿರುವಂಥ ಪ್ರಾಡಕ್ಟ್ ಏನಪ್ಪ ಅಂತಂದರೆ ಇದು ನೀರು, ಹೌದಲ್ಲ? ಇದ್ರ ಹೆಸರು ಏನಪ್ಪ ಅಂದರೆ Vestige agri aqua gel. Vestige agri aqua gel.
ನಮಗೆ ಗೊತ್ತಾಗಿಲ್ಲ ರೀ.
ಅಲ್ಲಲ್ಲ ಕೇಳ್ರಿ ನೀವು ಅಷ್ಟೇ, ಗೊತ್ತಾಗ್ಲಿಕ್ಕಂದ್ರೆ ನೋಡಿದ್ರೆ ಗೊತ್ತಾಗತ್ತ. ನಾನು ನನಗೆ ಮಾತಾಡ್ತಾ ಗೊತ್ತಿಲ್ಲ ಸಾಕು. ಸೊ ಏನಾಗತ್ತ, ಇದು ಜೆಲ್. ಇದು ಹೆಂಗಂತಂದ್ರೆ ನಿಮ್ಗೆ ಮಂಡಿ ನೋವು ಇರ್ತದ, ಮಾರ್ಕೆಟ್ನಾಗ ಮೆಡಿಕಲ್ ಸ್ಟೋರ್ನಾಗ ಹೋಗಿ ಜ ಅವ ಏನಪ್ಪ ಅಂದ್ರೆ ಮಂಡಿ ನೋವು ನೋವು ಅಂತ ಐತೆ ಅಂತ ಅಂದ ತಕ್ಷಣ ಜೆಲ್ ಕೊಡ್ತಾನ, ಮಲಾಮ್ ಕೊಡ್ತಾನ, ಅದನ್ನ ಹಚ್ಕೊಂಡ್ರೆ ಕಡಿಮೆ ಆಗತ್ತಿಲ್ಲ. ಅದೇ ಥರ ಇದು ಮಲಾಮ್ ಅಲ್ಲ, ಇದು ಇದು ಪೌಡ್ರ್. ಇದು ಇದೇನು ಪೌಡ್ರು. ಆಗ ನೋಡಿ ಕೆಳಗಡೆ ನೀರೇನಾಗುತ್ತಂತಂದ್ರೆ ಗಡ್ಡೆ ಹಾಕ್ಕೊಂತ ಹೋಗ್ತಿದ್. ನೀರೇನಾಗತ್ತ, ಗಡ್ಡೆ ಹಾಕ್ಕೊಂತ, ಮಂಜು ಗಡ್ಡೆ ಹಾಕ್ಕೊಂತ ಹೋಗುತ್ತ, ಐಸ್ ಹಾಕ್ಕೊಂತ ಹೋಗುತ್ತ.
ಗಟ್ಟಿ. ಐಸ್ ಐಸ್.
ಐಸ್ ಪೂರ ಇದು ನೀರು ಹಾಕಿದ್ವಿಲ್ಲ ನಾವು, ಈಗ ಪೌಡ್ರ್ ಹಾಕಿದ್ವಿ. ಇದು ಏನಪ್ಪ ಅಂತಂದ್ರೆ ಐಸ್ ಹಾಕ್ಕೊಂತ ಹೋಗುತ್ತ. ಅಂದ್ರ ಹಾ ನೀರು ಬಿಡಂಗಿಲ್ಲ, ಆವಿ ಆಗಕ್ ಬಿಡುದಿಲ್ಲ.
ನೀರು ಬಿಡೋಗಿಲ್ಲ. ಹಾಂ, ಅದು.
ಏನಂತಾರ ಏನಂತೀರಿ ನೀವು ಅದಕ್ಕೆ? ಬಿಸಿಲು ಬಿದ್ದರೂ ನೀರು ಇದು ಆವಿಯಾಗಿ ಹೋಗಲ್ಲ, ಹಾಂ ಒಣಗಿ ಹೋಗಲ್ಲ, ಭೂಮಿಯಾಗ ಹಿಂಗೆ ಹೋಗಲ್ಲ.
ಹಾಂ. ಸಾಕು ಹೊಡ್ ತೋಡ ಅವನ ಕಸಿಂದ.
ಆಗತ್ತೆ ಆಗತ್ತೆ, ಇನ್ನೂ ಗಟ್ಟಿ ಆಗತ್ತೆ, ಟೈಮ್ ತೊಗೊಳುತ್ತ. ಗಟ್ಟಿ ಹಾಕ್ಕೊಂತ ಬರಾಕೊಂತೈತ್ರಿ.
ಹ್ಞೂ.
ನಾ ಎಷ್ಟು ಹಾಕಿನಿ? ಸ್ವಲ್ಪ ಒಂದು ಹತ್ತು ಗ್ರಾಮ್ ಹಾಕಿನಿ. ಇದು ಎಕರೆ ಒಂದು ಕೆ ಜಿ ಬೇಕಿದು, ಅದು ಎಕರೆಗೆ ಒಂದು ಕೆ ಜಿ ಬೇಕು. ಇದು ಏನು ಮಾಡ್ತಪ್ಪ ಅಂದ್ರೆ ಮಳೆ ಆದಾಗ ನೀರು ಜಾಸ್ತಿ ಮಳೆ ಆಗಿರುತ್ತೆ, ಆವಾಗ ಒಂದು ಹರಿದು ಹೋಗುತ್ತೆ.
ಹಾಂ.
ಹರಿದು ಹೋಗ್ತಿರುವಂಥ ನೀರನ್ನ ಐಸ್ ಮಾಡಿಬಿಡ್ತದೆ. ಐಸ್ ಮಾಡಿ ಭೂಮಿಯೊಳಗೆ ಹಿಡಿದಿಟ್ಕೊಳ್ಳುತ್ತೆ. ಅದು ಎಷ್ಟು ಹದಿನೈದು ಇಪ್ಪತ್ತು ದಿನ ತನಕ ಹಿಡ್ಕೊಂಡು ಕುಂದಿರುತ್ತೆ. ಆವಾಗ ನಿಮ್ಗೆ ಒಂದು ಸಾರಿ ನೀರು ಹಾಸಿದ ಮೇಲೆ ಮತ್ತೆ ಪದೇ ಪದೇ ನೀರು ಹಾಸೋ ಅವಶ್ಯಕತೆ ಬೀಳೋದಿಲ್ಲ. ಈಗ ಗಡ್ಡೆ ಆತಿದ, ಹಾಂ, ಈ ಥರ ಪೂರ ಹೆಪ್ಪು ಕಟ್ತಿಲ್ಲ ಇದು ನೀರು, ನೀರು ಇತ್ತಿಲ್ಲ ಇದ್ರಾಗ, ಇದು ಜೆಲ್ ಆತು. ಅದಕ್ಕೇನಿದು ಪೌಡ್ರು ಹಾಕಿದ ತಕ್ಷಣ ನೀರಾಗ ಏನಾಗ್ಬಿಡುತ್ತೆ, ಜೆಲ್ ಆಗ್ಬಿಡುತ್ತೆ. ಇದು ಜೆಲ್ ಆದಾಗ ಏನಾಗುತ್ತೆ, ನಮಗೆ ಒಂದು ರೈತರಿಗೆ ಹೊರ ಏನಪ್ಪ ಅಂದ್ರೆ ಒಣ ಬೇಸಾಯ ಇದ್ದವ್ರಿಗೆ ಏನಪ್ಪ ಅಂತಂದ್ರೆ ಮಳೆಯಿಂದ ಮಳೆಯಿಂದ ಆಶ್ರಯದಿಂದ ನಾವು ಇದನ್ನು ವ್ಯವಸಾಯ ಮಾಡೋದು. ಮಳೆ ಬಂದ್ರೆ ನಮಗೆ ಬೆಳೆ, ಹೌದಲ್ಲ?
ಬೆಳೆ.
ಹೌದಲ್ಲ? ಇದು ಏನು ಮಾಡುತ್ತಪ್ಪ ಅಂತಂದ್ರೆ ಮಳೆ ಆದಾಗ ಏನು ಮಾಡ್ತಾ ನೀರನ್ನ ತಿಂಗಳಾಂಗಟ್ಲೆ ಹಿಡ್ಕೊಳ್ತಾ.
ಹ್ಞೂ
ಈ ಸಾರಿ ರೋಹಿಣಿ ಮಳೆ ಆಲಿಲ್ಲ ಆಲಿಲ್ಲ ಕೈ ಕೊಡ್ತು, ಹೌದಲ್ಲ? ಏನು ತೊಗರಿ ಹಾಕೋರು ತೊಗರಿ ಹಾಕಲಿಲ್ಲ, ಭಾಳ ಲಾಸ್ ಆತು, ಲಾಸ್ ಆತಿಲ್ಲ.
ಭಾಳ ಆಸೆ.
ಅದಕ್ಕೆ ಏನು ಮಾಡುತ್ತಪ್ಪ ಅಂದ್ರೆ ಇಂಥದನ್ನು ನಾವು ಬಿತ್ತೋಕ್ಕಿಂತ ಮುಂಚೆ ಭೂಮಿ ಒಳಗಡೆ
ಹ್ಞೂ
ನೀರು ಹಾಕಿದ್ನಿಲ್ಲ ಇದ್ರಾಗ,
ಹಾಗೆ.
ಹೌದಾ ಇಲ್ಲ? ಹೌದಿಲ್ಲ? ಗಟ್ಟಿ ಆತಿಲ್ಲ? ಹಾಂ, ಈಗ ಕಂಪ್ನಿ ಏನು ಹೇಳ್ತಪ್ಪ ಅಂದ್ರೆ ಇಲ್ಲಿ ಇಂಗ್ಲೀಷ್ನಾಗ ಓದಿ ಹೇಳ್ತೀನಿ, ನಿಮ್ಗೆ ಅರ್ಥ ಆಗಲ್ಲ, ಕನ್ನಡದಾಗ ಹೇಳ್ತೀನಿ ಅದನ್ನು. Five hundred X water holding capacity ಅಂತ ಹೇಳ್ತಾರೆ. ಅಂದ್ರೆ ತನ್ನ ಕೆಪಾಸಿಟಿಗಿಂತ ಐದುನೂರು ಪಟ್ಟು ನೀರು ಹಿಡ್ಕೊಳ್ತಂತಿದು, ಐದುನೂರು ಪಟ್ಟು. ಹಂಗಂದ್ರೆ ಇದು ಹೆಚ್ಚಿಗೆ ನೀರು ಹಾಕಿದ್ರೆ ಇದು ಗಟ್ಟಿ ಆಗ್ಬೇಕಲ್ಲ ಮತ್ತೆ, ಇಲ್ಲಾಂದ್ರೆ ಕಂಪ್ನಿಯವ್ರು ಸುಳ್ಳು ಅಂದಂಗೆ ಆತು.
ಗಟ್ಟಿ, ಹೌದು.
ಈಗ ನೋಡ್ರಿ, ನಿಮ್ಮ ಮುಂದೆ ನೀರು ಹಾಕಾಕುಂತೆ ನಾನು,
ಹಾಂ, ಹಿಂಗೆ ಥರ ಆಗತ್ತೆ.
ನೋಡ್ರಿ ಅದನ್ನು ಏನಾಗುತ್ತಂತ.
ಹೌದು. ಹ್ಞೂ ಹಾಂ
ತನ್ನ ಕೆಪಾಸಿಟಿಗಿಂತ ಜಾಸ್ತಿ ಎಷ್ಟು ನೀರು ಹಾಕಿದ್ರು ಅದಕ್ಕೆ ಮಳೆ ಆದಾಗ ಏನಾಗುತ್ತಂದ್ರೆ ಜಾಸ್ತಿ ಮಳೆ ಆಗ್ತಿರುತ್ತೆ. ಅಂದ್ರೆ ಐದುನೂರು ಪಟ್ಟಂದು ಎಷ್ಟು ಮಳೆ ಆಗುತ್ತೆ ಅಷ್ಟನ್ನು ಗಡ್ಡಿ ಮಾಡ್ಕೊಂಡ್ಬಿಡ್ತದು, ಗಟ್ಟಿ ಹಾಕ್ಕೊಂತ ಹೋಗುತ್ತೆ.
ಗಟ್ಟಿ ಗಟ್ಟಿ
ಗಟ್ಟಿ ಹಾಕ್ಕೊಂತ ಹೋದಂದ್ರೆ ನೀರು ಹಾಳಾಗೋಗಲ್ಲ. ಭೂಮಿ ಒಳಗಡೆ ನೀರು ಐಸ್ ಆತಂದ್ರೆ ಏನಾಗುತ್ತಾ, ಎರಡೆರಡು ಮೂರು ಮೂರು ಅಡಿ ಒಳಗೂ ನೀರು ಏನಪ್ಪ ಅಂತಂದ್ರೆ ತಂಪು ಹಾಕ್ಕೊಂತ ಹೋಗುತ್ತ.
ಹಾಂ,
ತಂಪು ಹಾಕ್ಕೊಂತ ಹೋದ್ರೆ ಏನಾಗುತ್ತಾ, ಅವಾಗ ಏನಪ್ಪ ಅಂದ್ರೆ ನಮ್ಗೆ ಪದೇ ಪದೇ ನೀರು ಹಾಯಿಸೋದು ಅವಶ್ಯಕತೆ ಬೀಳಲ್ಲ. ಮತ್ತು ಇದು ಗಡ್ಡೆ ಆತಂದ್ರೆ ಗೊಬ್ಬರ ಇರ್ತದೆ ನೋಡ್ರಿ, ಯೂರಿಯಾ ಡಿ ಎ ಪಿ ಅಂತ, ಅದು ಕರ್ಕೊಂತ ಹೋಗುತ್ತೆ. ಕರ್ಕೊಂತ ಹೋತಂದ್ರೆ ಬೆಳಿಗ್ಗೆ
ಶಕ್ತಿ ಕೊಡಂಗಿಲ್ಲ
ಶಕ್ತಿ ಸಿಗುತ್ತಾ, ಶಕ್ತಿ ಸಿಗುತ್ತಾ ಗೊಬ್ಬರದಿಂದ.
ಗೊಬ್ಬರ.
ಅವಾಗ ಏನೋ ಇಳುವರಿ ಡಬಲ್ ಆಗತ್ತ, ಅವಾಗ
ಹಾಂ, ಈ ಇದು ಇದು ಹಾಕಿದ್ರೆ ಅಂದ್ರೆ ಡಬ್ಬಲ್ಲ.
ಡಬಲ್ ಆಗತ್ತ, ಗೊತ್ತಾತಲ್ಲ? ಸಿಂಪಲ್ ನೋಡಿ. ಮತ್ತೆ ಗಟ್ಟಿ ಆತ, ಗಟ್ಟಿ ಆತ.
ಹಾಂ,
ಈ ಥರ ತನ್ನ ಕೆಪಾಸಿಟಿಗಿಂತ ಐದುನೂರು ಪಟ್ಟು ನೀರು ಹೋಲ್ಡಿಂಗ್ ಕೆಪಾಸಿಟಿ ಇದ್ರಾಗೈತಿ. ಮತ್ತೆ ಇದ್ರಾಗ ಮತ್ತೆ ನೀರು ಹಾಕ್ಬೋದು ನಾವು. ಇವ್ರೇನು ಸುಳ್ಳು ಹೇಳ್ತಾರಣ್ಣಂತ ಅಂದ್ರೆ ಐದುನೂರು ಪಟ್ಟು ಅಂತಂದ್ರೆ ನೀರು ಎಷ್ಟು ಹಾಕಿದ್ರು ನೀರು ಹಿಡ್ಕೋಬೇಕಿದು, ಗಟ್ಟಿ ಆಗಬೇಕು. ಸೊ ಈ ಥರ ಇದು ಹಾಂ
ಹಿಡಿಯಂಗಿಲ್ಲ ಜಮೀ. ನೀರು ನೀರು ಒತ್ತಿ ಹೋಗಲ್ಲ, ಅದು ಹಿಡ್ಕೊಂಡಿರ್ತದ.
ಹೋಗೋದಲ್ಲ. ಎಷ್ಟು ನೀರು ಹಾಕಿದ್ರು ಹಿಡ್ಕೊಳುತ್ತ, ಒಟ್ಟ ನೀರು ಹಾಳಾಗಲ್ಲ.
ಹಾಂ, ಹಿಡ್ಕೊಂತ. ಹಾಂ ಹಾಂ
ಒಣ ನಿಮ್ಮ ನಿಮ್ಮ ಈ ಬೋರ್ ಐತಲ್ಲ, ನಿಮಗೆ ಭಾಳ ವರ ಇದು.
ಹಾಂ
ಬರೀ ಎರಡು ಇಂಚ್ ಐತ್ರಲ್ಲ, ಒಂದು ಸಾರಿ ನೀರು ಹಾಕಿದ್ರೆ ಹತ್ತು ಹದಿನೈದು ದಿನ ಇಪ್ಪತ್ತು ದಿನ ತನಕ ನೀರು ಹೊಳ್ಳೆ ಹಾಯಿಸೋ ಅವಶ್ಯಕತೆ ಬೀಳೋದಿಲ್ಲ. ಇದು ರೈತರಿಗೆ ವರ ಇದ್ದಂಗೆ ಇದು, ಹೌದಲ್ಲ? ರೈತರಿಗೆ ವರ ಇದು. ಇದು ಒಂದು ಸಾರಿ ಒಳಗೆ ಭೂಮಿಯೊಳಗೆ ಬಿತ್ತನೆ ಮಾಡಿದ್ರೆ ನೇಗಿಲು ಎಷ್ಟು ವರ್ಷಕ್ಕೊಂದ್ಸರಿ ಹೊಡಿಸ್ತೀರಿ ನೀವು?
ನೇಗಿಲು ವರ್ಷ ಒಮ್ಮೆ.
ವರ್ಷ ವರ್ಷ ಹೊಡಿಸ್ತೀರಾ? ಆದ್ರೆ ವರ್ಷ ವರ್ಷ ಹೊಡ್ಸಿದ್ರೆ ವರ್ಷ ವರ್ಷ ಯೂಸ್ ಮಾಡ್ಬೇಕು ಇದನ್ನ.
ಹ್ಞೂ
ಒಂದು ಸಾರಿ ನೇಗಿಲು ಹೊಡ್ಸು ಮೂರು ವರ್ಷಕ್ಕೆ ಒಂದ್ಸರಿ ಹೊಡಿಸ್ತಿ ಅಥವಾ ಎರಡು ವರ್ಷಕ್ಕೆ ಹೊಡಿಸ್ತೀನಿ ಅಂತಂದ್ರೆ, ಒಂದು ವರ್ಷ ಹಾಕಿದ್ನಂತಂದ್ರೆ ಎರಡು ವರ್ಷ ಬರ್ತದೆ.
ಎರಡು ವರ್ಷ ಯೂಸ್ ಆಗುತ್ತಾ. ಹಾಂ, ಎರಡು ವರ್ಷ ತನಕ ಬರುತ್ತಾ.
ಭರ್ ಭರ್.
ಅರ್ಥ ಆತಾ? ಸೊ ಇದು ಏನು ಮಾಡುತ್ತಪ್ಪ ಅಂತಂದ್ರೆ ನಿಮ್ಮ ಭೂಮಿಯೊಳಗಡೆ ಹಂಗೆ ಇರುತ್ತೆ. ಬಿಸಿಲಿಗಾಲಿ, ಮಳಿಗಾಲಿ, ಏನಾದರೂ ಚಳಿಗಾಲಿ ಏನೂ ಹಾಳಾಗಲ್ಲ ಇದು. ಮತ್ತು ಇದು ಏನಪ್ಪ ಅಂದ್ರೆ ಕೆಮಿಕಲ್ ಅಲ್ಲದ, ತಿನ್ಬೋದು ನಾವು.
<laughs> ಹಾಂ ಸರ್.
ಕೆಮಿಕಲ್ ಅಲ್ಲಿ ಇದು ಯಾವುದು ಕೆಮಿಕಲ್ ಅಲ್ಲ. ಇಲ್ಲಾಂದ್ರೆ ಆಗ ಕೆಮಿಕಲ್ ಏನೂ ಅಲ್ಲ ಇದು.
ಹಾಂ, ಕೊಡಿ.
ಹಾಂ, ಏನು ನಾವು ದನ ತಿಂದ್ರು ಏನೂ ಆಗಲ್ಲ, ಯಾವ ತಿಂದ್ರು ಏನೂ ಆಗಲ್ಲ, ಮನುಷ್ಯ ತಿಂದ್ರು ಏನೂ ಆಗಲ್ಲ. ಇದು ಸಾವಯವ. ಸಾವಯವ ಅಂದ್ರೆ ಗೊತ್ತಿರ್ಬೇಕು. ಹಿಂದೆ ಆ ರೋಡ್ ಸೈಡು ಅಥವಾ ಒಂದು ತಿಪ್ಪಿ ಮಾಡ್ತಿದ್ರು, ಸಗಣಿ ಹಾಕ್ತಿದ್ರು, ಉಚ್ಚೆ ಹಾಕ್ತಿದ್ರು.
ಹಾಂ.